ಎಲ್ಲರಿಗೂ vishnupriya vinyaasa ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಕುಂದಾನಗರಿ ಬೆಳಗಾವಿಯ ರಾಜಹಂಸದ ಒಂದು ಕರ್ನಾಟಕದ ಬೆಳಗಾವಿಯಲ್ಲಿ ಭೇಟಿ ನೀಡಬಹುದಾದ ಅತ್ಯಂತ ಪ್ರಭಾವಶಾಲಿ ಐತಿಹಾಸಿಕ ಸ್ಥಳಗಳಲ್ಲಿ ರಾಜಹಂಸದ ಎಳ್ಳೂರು ಕೋಟೆಯು ಒಂದು. ಈ ಕೋಟೆಯನ್ನು ಭಾರತದ ಅನೇಕ ರಾಜಕುಲಗಳಾದ ಮರಾಠರು, ಪೇಶ್ವೆಗಳು, ಹೊಯ್ಸಳರು ಮತ್ತು ಬಹುಮನಿಗಳು ಆಳಿದ್ದಾರೆ. ಬೆಟ್ಟದ ಮೇಲೆ ಎತ್ತರದಲ್ಲಿರುವ ಈ ಕೋಟೆಗೆ ಚಾರಣ ಮಾಡುವುದನ್ನು ಆನಂದಿಸಬಹುದು ಮತ್ತು ಹಚ್ಚ ಹಸಿರಿನ ಸುತ್ತಮುತ್ತಲಿನ ಅದ್ಭುತ ನೋಟಗಳನ್ನು ಮೆಚ್ಚಬಹುದು. ಇದಲ್ಲದೆ ಬೆಟ್ಟದ ತುದಿಯಲ್ಲಿ ಸಿಹಿ ನೀರಿನ ಬಾವಿ ಮತ್ತು ಪ್ರಾಚೀನ ಶಿವ ದೇವಾಲಯವಿದೆ. ದಂತಕಥೆಯ ಪ್ರಕಾರ ಎಳ್ಳೂರ್ಗಢ್ನಿಂದ ಬಂದ ಸುರಂಗವು ಬೆಳಗಾವಿ ಕೋಟೆಗೆ ನೇರವಾಗಿ ಸಂಪರ್ಕವನ್ನು ಹೊಂದಿದೆ. ಕೋಟೆಯಲ್ಲಿ ದಟ್ಟವಾದ ಪೊದೆಗಳಿಂದ ಆವೃತವಾದ ತಗ್ಗು ಪ್ರದೇಶವು ಕಂಡುಬರುತ್ತದೆ. ಸಮುದ್ರ ಮಟ್ಟದಿಂದ ಸುಮಾರು 2500 ಅಡಿ ಎತ್ತರದಲ್ಲಿರುವ ಈ ವಿಶಿಷ್ಟ ಕೋಟೆಗೆ ಎಂದಿಗೂ ಹೋಗದ ಅನೇಕ ಜನರು ನಗರದಲ್ಲಿರಬಹುದು. ಕೋಟೆಯು ಮುಖ್ಯವಾಗಿ ಗೋವಾ ಮತ್ತು ಕಾರವಾರ ಪ್ರದೇಶಗಳಿಂದ ದಾಳಿ ಮಾಡುವ ಶತ್ರುಗಳನ್ನು ಗುರುತಿಸಲು ಮತ್ತು ತಡೆಯಲು ಬೆಳಗಾವಿ ಕೋಟೆಯ ಹೊರ ಠಾಣೆಯಾಗಿ ಕಾರ್ಯನಿರ್ವಹಿಸುತ್ತಿದೆ. ಎಳ್ಳೂರು ಕೋಟೆಯು ಮುಖ್ಯವಾಗಿ ಕಾವಲು ಗೋಪುರವಾಗಿ ಕಾರ್ಯನಿರ್ವಹಿಸುತ್ತಿತ್ತು, ಏಕೆಂದರೆ ಅದು ಎತ್ತರವಾದ ಕಾರಣಗಳಿಂದ ಬಹಳ ದೂರದಿಂದ ಸಮೀಪಿಸುತ್ತಿರುವ ಶತ್ರುಗಳನ್ನು ಗುರುತಿಸಲು ಅವಕಾಶ ಮಾಡಿಕೊಟ್ಟಿತು. ತಾಬೋಜಿಯವರ ಪ್ರಕಾರ ಈ ಕೋಟೆ ಮೂರು ಯುದ್ಧಗಳನ್ನು ತಡೆದುಕೊಂಡಿದೆ. ಮೊದಲನೆಯದು ಸವಣೂರಿನ ನವಾಬರು ಮತ್ತು ಪೇಶ್ವೆಗಳ ನಡುವೆ, ಎರಡನೆಯದು ಟಿಪ್ಪು ಸುಲ್ತಾನನ ಪಡೆಗಳು ಮತ್ತು ಪೇಶ್ವೆಗಳ ನಡುವೆ, ಮತ್ತು ಮೂರನೆಯದು ಭೀಮ್ಗಢ್ ಕೋಟೆಯ ಅಧಿಕಾರಿಗಳು ಮತ್ತು ರಾಜ್ಪೂತ್ಗಳ ಪಡೆಗಳ ನಡುವಿನ ಯುದ್ಧ. ಬ್ರಿಟಿಷ್ ಆಳ್ವಿಕೆಯಲ್ಲಿ ಕೋಟೆಯ ರಕ್ಷಣೆಗಾಗಿ ಸುಮಾರು 100 ಸೈನಿಕರನ್ನು ಇಲ್ಲಿ ನಿಯೋಜಿಸಲಾಗಿತ್ತು. ಸೈನಿಕರ ಬಳಕೆಗಾಗಿ ಬೆಳಗಾವಿ ಆಡಳಿತಗಾರರು ಕೋಟೆಯಲ್ಲಿ ಹಲವಾರು ಯುದ್ಧ ಆಯುಧಗಳು, ಆಹಾರ ಮತ್ತು ನೀರಿನ ಸರಬರಾಜುಗಳನ್ನು ಒದಗಿಸಿದ್ದರು. ಕೋಟೆಯನ್ನು ನಿರ್ಮಿಸಲಾಗಿರುವ ಗುಡ್ಡವು ಸುಮಾರು 5 ಹಂತಗಳನ್ನು ಹೊಂದಿದೆ. ಆದ್ದರಿಂದ ಗುಡ್ಡದ ತುದಿಯ ಕಡೆಗೆ ಚಲಿಸುವಾಗ ಕೋಟೆಯ ನೋಟವು ಬದಲಾಗುತ್ತದೆ. ಇದನ್ನು ಕಾಲ್ನಡಿಗೆಯ ಮೂಲಕ ಹತ್ತಬಹುದು. 5 ಇತಿಹಾಸಗಳ ಕೋಟೆಯನ್ನು ಅನುಭವಿಸಲು ಉತ್ತಮ ಮಾರ್ಗವಾಗಿದೆ.